ನಮ್ಮ ಹಣೆಬರ ಅಥವಾ ವಿಧಿ ನಾವು ಹುಟ್ಟೋದಕ್ಕೂ ಮುಂಚೆ ಬರೆಯಲಾಗಿರುತ್ತಾ ನಾವು ಹುಟ್ಟಿದ ಮೇಲೆ ನಮ್ಮ ಜೀವನದಲ್ಲಿ ನಡೆಯೋ ಘಟನೆಗಳು ಸುಖ ದುಃಖಗಳು ಹೀಗೆ ಜರುಗುತ್ತವೆಂದು ಮುಂಚೆಯೇ ನಿರ್ಧಾರವಾಗಿರುತ್ತದೆ. ನಿಜವಾಗಲೂ ತುಂಬಾ ಜನ ನಾವು ಹುಟ್ಟೋದಕ್ಕೆ ಮುಂಚೆನೇ ನಮ್ಮ ವಿಧಿ ಬರೆಯಲಾಗಿರುತ್ತೆ ಎಂದು ನಂಬುತ್ತಾರೆ. ಇನ್ನ ಕೆಲವರು ಒಬ್ಬ ವ್ಯಕ್ತಿಯ ನಡವಳಿಕೆಗಳನ್ನ ಅವರು ಇಂಥದ್ದೇ ಕೆಲಸವನ್ನು ಮಾಡಬೇಕು, ಅವನ ಜೀವನದಲ್ಲಿ ಹೀಗೆ ನಡೆಯಬೇಕು ಎಂದು ವಿಧಿಯೇ ನಿರ್ಧಾರ ಮಾಡುತ್ತಾನೆ ಅಂತ ನಂಬುತ್ತಾರೆ. ಈ ವಿಧಿ ಅದೃಷ್ಟ ಮತ್ತು ಕರ್ಮಗಳ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಮುಖ್ಯ. ಯಾಕೆಂದರೆ ಒಬ್ಬ ವ್ಯಕ್ತಿಗೆ ಮುಂಚಿತವಾಗಿಯೇ ಬರೆಯಲಾಗಿರೋ ಹಣೆಬರಹದ ಕಾರಣದಿಂದ ಅವನು ಪಾಪ ಕರ್ಮಗಳನ್ನು ಮಾಡ್ತಿದ್ದಾನೆ ಅಥವಾ ಅವನು ಮಾಡುತ್ತಿರುವ ಕೆಲಸ ಕಾರ್ಯಗಳ ಮೂಲಕ ತನ್ನ ಹಣೆಬರಹವನ್ನು ತಾನೇ ಸೃಷ್ಟಿ ಮಾಡಿಕೊಳ್ಳಬಹುದು ಇಲ್ವಾ ಅಂತ ತಿಳ್ಕೊಳ್ಳೋಕೆ ಇದು ತುಂಬಾ ಸಹಾಯಕವಾಗುತ್ತೆ. ಹಾಗಾದರೆ ವಿಧಿಯ ಬಗ್ಗೆ, ನಮ್ಮ ಹಣೆಬರಹದ ಬಗ್ಗೆ ಗರುಡ ಪುರಾಣ ಹಿಂದೂ ಗ್ರಂಥಗಳಲ್ಲಿ ಏನು ಉಲ್ಲೇಖವಿದೆ? ಆಚಾರ್ಯ ಚಾಣಕ್ಯರು ಈ ವಿಷಯಗಳ ಬಗ್ಗೆ ಚಾಣಕ್ಯ ನೀತಿಯಲ್ಲಿ ಏನಂತ ಹೇಳಿದರೆ, ಇದರ ಜೊತೆಗೆ ಮುಸ್ಲಿಂ, ಕ್ರೈಸ್ತ ಮತ್ತು ಇತರ ಮತಗಳಲ್ಲಿ ವಿಧಿಯ ಬಗ್ಗೆ, ಹಣೆಬರಹದ ಬಗ್ಗೆ ಏನೆಂದು ಬರೆಯಲಾಗಿದೆ ಅಂತ ಕೂಡ ನೀವು ಈ ವಿಡಿಯೋದಲ್ಲಿ ತಿಳ್ಕೊಳ್ತೀರಾ. ಹಿಂದೂ ಮತ್ತು ಗ್ರಂಥಗಳಲ್ಲಿ ಸತ್ತ ನಂತರ ಶರೀರವು ಮಾತ್ರ ನಾಶವಾಗುತ್ತದೆ, ಆದರೆ ಆತ್ಮ ಯಾವತ್ತೂ ನಾಶವಾಗುವುದಿಲ್ಲ, ಆತ್ಮಕ್ಕೆ ಎಂದಿಗೂ ಸಾವಿಲ್ಲ ಅಂತ ಹೇಳಲಾಗಿದೆ. ಮತ್ತೆ ಗರುಡ ಪುರಾಣದಲ್ಲಿ ಪ್ರತಿಯೊಂದು ಜೀವ ಜಂತುಗಳ ಜನ್ಮಗಳಲ್ಲಿ ಉತ್ತಮವಾದಂತ ಜನ್ಮ ಅಂದ್ರೆ ಅದು ಮಾನವನ ಜನ್ಮ ಅಂತ ಹೇಳಲಾಗಿದೆ. ಮನುಷ್ಯನಿಗೆ ತನ್ನ ಕರ್ಮಗಳ ಆಧಾರದ ಮೇಲೆ ಮರಣದ ನಂತರ ಮತ್ತೊಂದು ಜೀವನ ಶುರುವಾಗುತ್ತೆ. ಅಂದರೆ ಮನುಷ್ಯ ಬದುಕಿದ್ದಾಗ ಅವರ ಜೀವನದಲ್ಲಿ ಅವರು ಮಾಡಿದಂತಹ ಒಳ್ಳೆಯ ಕೆಲಸಗಳ ಆದಾಯದ ಮೇಲೆ ನೀವು ಯಾವ ಜನ್ಮವನ್ನು ಪಡೆಯುತ್ತೀರಿ ಅನ್ನೋದು ನಿರ್ಣಯವಾಗುತ್ತೆ. ಹಾಗೆ ಸ್ನೇಹ ಎಂಬ ಮುಖ ಮಾಡದ ರೀತಿ ಯಾರು ತಮ್ಮ ಸ್ನೇಹಿತರಿಗೆ ದ್ರೋಹ ಮಾಡುತ್ತಿದ್ದರು ಅಂತವರು ಮುಂದಿನ ಜನ್ಮದಲ್ಲಿ ರಣಹದ್ದಿನ ಜನ್ಮವನ್ನು ಹೊಡೆಯುತ್ತಾರೆ ಅಂತ ವಿವರಿಸಲಾಗಿದೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಒಬ್ಬ ವ್ಯಕ್ತಿ ಈ ಜನ್ಮದಲ್ಲಿ ಮಾಡುವಂತಹ ಕರ್ಮಗಳ ಆಧಾರದ ಮೇಲೆ ಅವರ ಮರಣದ ನಂತರ ಪುನರ್ಜನ್ಮದಲ್ಲಿ ಅಥವಾ ಅವರ ಮತ್ತೊಂದು ಜನ್ಮದಲ್ಲಿ ಅವನಿಗೆ ಬರುವಂತ ಕಷ್ಟಗಳು ಆ ವ್ಯಕ್ತಿ ಹುಟ್ಟೋದಕ್ಕಿಂತ ಮುಂಚೆನೇ ನಿರ್ಣಯವಾಗಿರುತ್ತದೆ. ಆಚಾರ್ಯ ಚಾಣಕ್ಯರ ಪ್ರಕಾರ ಒಬ್ಬ ವ್ಯಕ್ತಿ ತನ್ನ ಕೆಲಸದ ಮೂಲಕ ಅವನ ಮರಣವನ್ನ ಪ್ರಭಾವಿತಗೊಳಿಸಬಹುದು. ಹಾಗೆ ಚಾಣಕ್ಯ ನೀತಿಯ ಶ್ಲೋಕದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟೋದಕ್ಕಿಂತ ಮುಂಚೆನೇ ಅವನ ವಿಧಿ ಅಥವಾ ಹಣೆಬರಹ ಅವನು ತಾಯಿ ಗರ್ಭದಲ್ಲಿ ಇರುವಾಗಲೇ ಬರೆಯಲಾಗಿರುತ್ತೆ ಅಂತ ಹೇಳಿದ್ದಾರೆ. ಆಯುಃ ಕರ್ಮ ಚ ವಿತ್ತಂ ಚ ವಿಧಾ ಮುತ್ಯಮೇವ ಚ ಪಂಚೈತನಿ ಹಿ ಸೃಜ್ಯಂತೆ ಗರ್ಭಸ್ಥಸ್ತೈವ ದೇಹಿನಃ. ಅಂದ್ರೆ ಈ ಭೂಮಿಯ ಮೇಲೆ ಜೀವಿಸುವಂತಹ ಪ್ರತಿಯೊಬ್ಬ ವ್ಯಕ್ತಿಗೂ ಈ ಐದು ವಿಷಯಗಳು ಅಂದ್ರೆ ವಯಸ್, ಕರ್ಮ, ಸಂಪಾದನೆ, ಜ್ಞಾನ ಮತ್ತು ಮರಣದ ಸಮಯ ಇದೆಲ್ಲವೂ ಕೂಡ ಇದೆಲ್ಲವೂ ಕೂಡ ಆ ವ್ಯಕ್ತಿ ತನ್ನ ತಾಯಿಯ ಗರ್ಭದಲ್ಲಿ ಇರುವಾಗಲೇ ಅವರ ಹಣೆಬರಹದಲ್ಲಿ ಅಥವಾ ಅವನ ವಿಧಿಯಲ್ಲಿ ಬರೆಯಲಾಗಿರುತ್ತೆ ಅಂತ ಈ ಶ್ಲೋಕದಿಂದ ಸ್ಪಷ್ಟವಾಗಿ ವಿವರಿಸಿದ್ದಾರೆ. ಆಶ್ಚರ್ಯ ಚಾಣಕ್ಯರ ಪ್ರಕಾರ ಪ್ರತಿ ವ್ಯಕ್ತಿ ತನ್ನ ಚರ್ಮಗಳಿಂದ ಸುಖ ದುಃಖಗಳಿಂದ ಅನುಭವಿಸಬೇಕಾಗುತ್ತದೆ ಮತ್ತು ಈಗ ಅನುಭವಿಸುತ್ತಿರುವ ಅಂತಹ ಕರ್ಮಗಳು ಕಷ್ಟಗಳೆಲ್ಲವೂ ನಾವು ಪೂರ್ವ ಜನ್ಮದಲ್ಲಿ ಅಥವಾ ಹಿಂದಿನ ಜನ್ಮದಲ್ಲಿ ಮಾಡಿದ ಕರ್ಮಗಳಿಂದಲೇ ಇದೆಲ್ಲವೂ ನಮ್ಮ ಜೀವನದಲ್ಲಿ ನಡೆಯುತ್ತೆ ಅಂತ ವಿವರಿತ್ತಿದ್ದಾರೆ. ನಾನು ನಿಮಗೆ ಮುಂಚೆ ಹೇಳಿದ ಆಚಾರ್ಯ ಚಾಣಕ್ಯರ ಶ್ಲೋಕದ ಪ್ರಕಾರ ಹುಟ್ಟುವಂತ ಮಗುವಿನ ವಿಧಿಯಲ್ಲಿ ಅವನು ಶ್ರೀಮಂತನಾಗಬಹುದು ಇಲ್ಲವಾ ಅವನು ಎಲ್ಲಿಯವರೆಗೆ ವಿದ್ಯಾಭ್ಯಾಸ ಮಾಡುತ್ತಾನೆ, ಹೀಗೆ ಇದೆಲ್ಲವೂ ಮಗು ತಾಯ ಗರ್ಭದಲ್ಲಿ ಇರುವಾಗಲೇ ನಿರ್ಣಯವಾಗುತ್ತದೆ. ಇನ್ನು ಆಶ್ಚರ್ಯಕರ ಸಂಗತಿ ಏನೆಂದರೆ ಚಾಣಕ್ಯರ ಪ್ರಕಾರ ಮಾನವರ ಜೀವನದಲ್ಲಿ ಬರೋಬ್ಬರಿ ನೂರ ಒಂದು ಬಾರಿ ಮರಣವು ಸಂಭವಿಸುವುದಕ್ಕೆ ಅವಕಾಶ ಇರುತ್ತೆ. ಅವುಗಳಲ್ಲಿ ಒಂದು ಅಕಾಲ ಮರಣ, ಮತ್ತೊಂದು ಕಾಲ ಮರಣ. ಅಕಾಲ ವೃತ್ತಿಯನ್ನು ಕರ್ಮಗಳಿಂದ ಸುಖ ಸಂತೋಷಗಳಿಂದ ಬದಲಾಯಿಸಬಹುದು, ಆದರೆ ಕಾಲ ಮೃತ್ಯುನ್ನು ಬದಲಾಯಿಸಕ್ಕೆ ಸಾಧ್ಯವಿಲ್ಲ. ಈ ವಿಷಯದ ಬಗ್ಗೆ ಶ್ರೀ ಕೃಷ್ಣ ಪರಮಾತ್ಮನು ಭಗವದ್ಗೀತೆಯಲ್ಲಿ ಏನೆಂದು ಹೇಳಿದ್ದಾರೆ ಅಂತ ಈಗ ನೋಡೋಣ. ಮಾನವನ ಹಣೆಬರಹ ಅಥವಾ ವಿಧಿಯನ್ನು ಯಾವುದು ನಿರ್ಧಾರ ಮಾಡುತ್ತೆ? ಭಗವದ್ಗೀತೆಯ ಪ್ರಕಾರ ನೋಡೋದಾದ್ರೆ ಮನುಷ್ಯ ತನ್ನ ವಿಧಿಯನ್ನ ತಾನೇ ಸೃಷ್ಟಿ ಮಾಡಿಕೊಳ್ಳುತ್ತಾನೆ. ನಮ್ಮ ಜೀವನದಲ್ಲಿ ನಾವು ಇಡುವಂತ ಪ್ರತಿಯೊಂದು ಹೆಜ್ಜೆಯು ನಮ್ಮ ಆಲೋಚನೆಗಳೇ, ನಮ್ಮ ಪ್ರವರ್ತನೆಗಳೇ, ನಮ್ಮ ಕೆಲಸಗಳೇ ನಮ್ಮ ವಿಧಿಯನ್ನ ನಿರ್ಧಾರ ಮಾಡುತ್ತವೆ ಎಂದು ತಿಳಿಸಲಾಗಿದೆ. ಇದಕ್ಕೆ ಉತ್ತಮವಾದ ಉದಾಹರಣೆ ಎಂದರೆ ಶ್ರೀ ಕೃಷ್ಣ ಪರಮಾತ್ಮನ ಜನನದ ಕತೆ. ಕಂಸನು ಭವಿಷ್ಯವಾಣಿ ಮೂಲಕ ಅವನ ಮರಣದ ಬಗ್ಗೆ ಶ್ರೀ ಕೃಷ್ಣ ಪರಮಾತ್ಮದಿಂದ ನಾನು ಸಾಯುತ್ತೇನೆ ಎಂದು ವಿಷಯವನ್ನು ತಿಳಿದು ಕಂಸನು ಶ್ರೀ ಕೃಷ್ಣ ಪರಮಾತ್ಮನನ್ನೇ ಕೊಲ್ಲಬೇಕು ಅಂತ ಅನ್ಕೊಳ್ತಾನೆ. ಇದರಿಂದ ಕಂಸನು ಧರ್ಮದ ದಾರಿಯಿಂದ ದೂರ ಸರಿದು ಅಧರ್ಮದ ದಾರಿಯನ್ನು ಇಡುತ್ತಾನೆ, ಹಲವಾರು ಪಾಪ ಕರ್ಮಗಳನ್ನು ಮಾಡುತ್ತಾನೆ. ಹೀಗೆ ತನ್ನ ಮರಣದಿಂದ ತಪ್ಪಿಸಿಕೊಳ್ಳಲು ಎಷ್ಟೇ ಪ್ರಯತ್ನಿಸಿದರೂ ಕೊನೆಗೆ ವಿಧಿಯ ಪ್ರಕಾರ ಶ್ರೀ ಕೃಷ್ಣ ಪರಮಾತ್ಮನಿಂದಲೇ ಸಾವನ್ನಪ್ಪುತ್ತಾನೆ. ಸನಾತನ ಧರ್ಮ ಗ್ರಂಥಗಳು ಮತ್ತು ಪುರಾಣಗಳ ಪ್ರಕಾರ ಕಂಸನು ಮಾತ್ರವೇ ಅಲ್ಲವೇ ಈ ಪ್ರಪಂಚದಲ್ಲಿ ಜನ್ಮಿಸಿದ ಪ್ರತಿ ಜೀವಿ ಹಣೆಬರಹ ಅಥವಾ ವಿಧಿ ಅವರು ಹುಟ್ಟೋದಕ್ಕಿಂತ ಮುಂಚೆನೇ ನಿಶ್ಚಯವಾಗಿರುತ್ತೆ. ಒಬ್ಬ ವ್ಯಕ್ತಿ ಯಾವಾಗ ಹುಟ್ಟುತ್ತಾನೆ, ಅವನು ಏನನ್ನು ಮಾಡುತ್ತಾನೆ ಮತ್ತು ಅವನ ಜೀವನದಲ್ಲಿ ಏನೆಲ್ಲ ನಡೆಯುತ್ತದೆ ಎಂಬುದು ಇವೆಲ್ಲವೂ ಅವನು ಹುಟ್ಟೋದಕ್ಕಿಂತ ಮುಂಚೆನೇ ಲೇಖಿತವಾಗಿರುತ್ತೆ. ಅದರ ಪ್ರಕಾರವಾಗಿಯೇ ಅವರ ಬದುಕು ಶುರುವಾಗುತ್ತೆ. ಆದರೆ ನಾವು ಇವೆಲ್ಲವೂ ವಿಧಿ ಮಾತ್ರವೇ ನಿರ್ಧಾರ ಮಾಡುತ್ತೆ ಅಂತ ಅನ್ಕೊಳ್ತಿರ್ಬೋದು, ಆದರೆ ಅದು ನಿಜ ಅಲ್ಲ. ಯಾಕಂದ್ರೆ ವಿಧಿಯನ್ನ ಕರ್ಮಗಳಿಂದಲೂ ಬದಲಾಯಿಸಬಹುದು. ಇಸ್ಲಾಂ ಧರ್ಮದಲ್ಲಿ ವಿಧಿಯನ್ನ ಕಿಸ್ಮತ್ ಅಂತ ಕರೆಯಲಾಗುತ್ತೆ. ಕುರಾನ್ನ ಪ್ರಕಾರ ನಮ್ಮ ಹಣೆಬರಹ ಎನ್ನುವುದು ಅಥವಾ ವಿಧಿ ಅನ್ನೋದು ಅಲ್ಲಾನ ಇಷ್ಟದ ಪರವಾಗಿಯೇ ಜರುಗುತ್ತೆ. ಆದರೆ ಹಿಂದೂ ಧರ್ಮದಲ್ಲಿ ವಿಧಿಯನ್ನ ಪ್ರಾರಬ್ಧ ಅಂತ ಕರೆಯಲಾಗುತ್ತೆ. ಪ್ರಾರಬ್ಧ ಅಂದ್ರೆ ನಮ್ಮ ಪ್ರಸ್ತುತ ಜೀವನ ಇಂದಿನ ಜನ್ಮದಲ್ಲಿ ಸುಜಿತವಾದಂತಹ ಅನುಕೂಲ ಇಲ್ಲವಾ ಪ್ರತಿಕೂಲ ಕರ್ಮಗಳ ಪ್ರತಿಫಲವಷ್ಟೇ. ಇದರ ಅರ್ಥ ನಮ್ಮ ಕೆಲಸಗಳ ಮೇಲೆ ಹಿಡಿತವಿರಬೇಕು, ಅದರ ಜೊತೆಗೆ ನಮ್ಮ ವಿಧಿಯನ್ನು ಸಹ ಅಂಗೀಕರಿಸಬೇಕು. ಬೈಬಲಿನ ಪ್ರಕಾರ ನಮ್ಮ ಪ್ರಪಂಚದಲ್ಲಿ ವಿಧಿಗಿಂತ ಕರ್ಮವೂ ಮುಖ್ಯವಾದ ಪಾತ್ರವನ್ನು ಹೊಂದಿದೆ. ದೇವರು ತನ್ನ ಪ್ರಜೆಗಳನ್ನು ಅವರ ನಡತೆ ಕ್ರಿಯೆಗಳನ್ನು ಕಂಡು ತನ್ನೊಂದಿಗೆ ಇರಿಸಿಕೊಳ್ಳುತ್ತಾನೆ ಮತ್ತು ಅವನ ಹಣೆಬರ ಅಥವಾ ವಿಧಿಗಿಂತ ಯಾರು ತನ್ನ ಕೆಲಸಗಳ ಮೇಲೆ ನಂಬಿಕೆ ಇಡುತ್ತಾನೋ ಅಂತ ವ್ಯಕ್ತಿಯನ್ನು ಅವನ ಪ್ರತಿಯೊಂದು ಸಂಕಷ್ಟಗಳಿಂದಲೂ ದೇವರು ಕಾಪಾಡುತ್ತಾನೆ ಎಂದು ಬೈಬಲ್ ಹೇಳುತ್ತದೆ. ಹಾಗೆ ಕರ್ಮ ಮತ್ತು ವಿಜಯ ನಡುವೆ ಯಾವುದು ತುಂಬಾ ಶಕ್ತಿಶಾಲಿ ಮತ್ತು ಯಾವುದು ತುಂಬಾ ಮುಖ್ಯವಾದದ್ದು ಅಂತ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಹೇಳ್ಬೇಕಂದ್ರೆ ಇದು ತುಂಬಾ ವಿವಾದಾತ್ಮಕವಾದಂತ ವ್ಯಕ್ತಿಗತ ಪ್ರಶ್ನೆ. ಕೆಲವೊಂದು ಇಷ್ಟು ಜನ ಹೇಳ್ತಾರೆ ಕರ್ಮ ತುಂಬಾ ಮುಖ್ಯವಾದದ್ದು ಅಂತ, ಇನ್ನು ಕೆಲವರು ವಿಧಿ ಅತ್ಯಂತ ಮುಖ್ಯವಾದದ್ದು ಅಂತಾರೆ. ಆದಾಯ ಪುರಾಣಗಳ ಪ್ರಕಾರ ವಿಧಿಗಿಂತ ಕರ್ಮ ತುಂಬಾ ಮುಖ್ಯವಾದದ್ದು ಅಂತ ಹೇಳಲಾಗಿದೆ. ನಿಜಕ್ಕೂ ನಾವು ಮಾಡುವಂತಹ ಕೆಲಸ ಮತ್ತು ಕರ್ಮಗಳ ಮೂಲಕ ನಾವು ವಿಧಿಯನ್ನ ಬದಲಾಯಿಸಬಹುದು. ಆದ್ರೆ ನನ್ನ ಪ್ರಕಾರ ಕರ್ಮ ಮತ್ತು ವಿಧಿ ಇವೆರಡು ಕೂಡ ತುಂಬಾ ಮುಖ್ಯ ಅಂತ ಹೇಳ್ತೀನಿ. ಯಾಕೆಂದರೆ ವಿಧಿ ಅನ್ನೋದು ನಮ್ಮ ನಿಯಂತ್ರಣದಲ್ಲಿ ಇರುವುದಿಲ್ಲ, ಆದರೆ ಕರ್ಮ ಅನ್ನೋದು ನಮ್ಮ ನಿಯಂತ್ರಣದಲ್ಲಿ ಇರುತ್ತೆ. ಅದರಿಂದಾನೇ ನಾವು ಮಾಡುವಂತ ಒಳ್ಳೆಯ ಕೆಲಸಗಳಿಂದ ನಮ್ಮ ವಿಧಿಯನ್ನ ಬದಲಾಯಿಸಿಕೊಳ್ಳುವಂತಹ ಶಕ್ತಿಯನ್ನು ಭಗವಂತನು ನಮಗೆ ಕೊಟ್ಟಿದ್ದಾನೆ. ಆದ್ದರಿಂದ ಕರ್ಮ ಮತ್ತು ವಿಧಿ ನಮ್ಮ ಜೀವನದಲ್ಲಿ ತುಂಬಾ ಮುಖ್ಯವಾದದ್ದು. ಅದನ್ನು ಹೇಗೆ ಅರ್ಥ ಮಾಡ್ಕೊಂಡು ಬಳಸಿಕೊಳ್ಳುತ್ತೇವೆ ಅನ್ನೋದು ನಮ್ಮ ಕೈಯಲ್ಲೇ ಇರುತ್ತೆ. ಈ ವಿಡಿಯೋವನ್ನು ಅರ್ಥ ಮಾಡಿಕೊಳ್ಳುವುದು ಸ್ವಲ್ಪ ಕಷ್ಟ ಅನಿಸುವುದು, ಆದರೆ ಪ್ರಯತ್ನಪಟ್ಟಿ ಅರ್ಥ ಮಾಡ್ಕೊಂಡ್ರೆ ನಿಜಕ್ಕೂ ನಿಮಗೆ ತುಂಬಾ ಅನುಕೂಲವಾಗುತ್ತೆ. ಮತ್ತು ಮರೆಯದೆ ಒಂದು ಕಮೆಂಟ್ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thanks for watching.